ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಉದಯ್ ಶಂಕರ್, Sri shankara jyothirvignana siddhi peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ವರಮಹಾಲಕ್ಷ್ಮಿಯಂದು ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಆರಾಧಿಸುವುದು ಸರ್ವೇ ಸಾಮಾನ್ಯವಾಗಿರುವಂತಹದ್ದು. ಅಂದು ತಮ್ಮಲ್ಲಿರುವಂತಹ ಚಿನ್ನಾಭರಣಗಳನ್ನು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಗಂಧ, ಪುಷ್ಪ, ಧೂಪ, ದೀಪಗಳನ್ನು ತೋರಿಸಿ ವಿಶೇಷವಾಗಿರುವಂತಹ ಹಾಲಿನಿಂದ ಮಾಡಿರ್ತಕ್ಕಂತಹ ಖಾದ್ಯಗಳನ್ನು, ಹಾಗೆಯೇ ಹಾಲಿನಿಂದ ಮಾಡಿರ್ತಕ್ಕಂಥ ಪಾಯಸವನ್ನು ದೇವಿಗೆ ನೈವೇದ್ಯವನ್ನು ಸಮರ್ಪಿಸಿ, ಅಥವಾ ಯಾರಿಗೆಲ್ಲ ಚಿನ್ನಾಭರಣಗಳು ಇಲ್ಲ ಅಂತಹವರು ತಮ್ಮಲ್ಲಿರುವಂತಹ ನಾಣ್ಯಗಳನ್ನು ಮುಂದಿರಿಸಿ ಪೂಜಿಸಿ ನೈವೇದ್ಯವನ್ನು ಸಮರ್ಪಿಸಿ, ಆ ನೈವೇದ್ಯವನ್ನು ತಮ್ಮ ಕುಟುಂಬದವರು ಮಾತ್ರ ಸೇವಿಸುವುದು. ಈ ವಿಚಾರವನ್ನು ಗೌಪ್ಯವಾಗಿಟ್ಟು ಲಕ್ಷ್ಮಿಯನ್ನು ಗೌಪ್ಯವಾಗಿ ಪೂಜಿಸುವುದರಿಂದ ಲಕ್ಷ್ಮಿಯ ವಿಶೇಷ ಅನುಗ್ರಹವಾಗುವುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ Sri shankara jyothirvignana siddhi peetam ಕಚೇರಿಗೆ ಸಂಪರ್ಕಿಸಿ. ಈ ಮಾಹಿತಿಯು ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅತಿ ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.